ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ. ಸೊ ಹೊಸದಾಗಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನಮ್ಮದು ತೋಟ ಇದೆ. ತೋಟದಲ್ಲಿ ಸ್ವಲ್ಪ ಕೆಲಸ ಏನಂದರೆ, ತೆಂಗಿನಕಾಯಿ ಬಿದ್ದಿದೆ ತುಂಬ ಸುಮಾರು ದಿವಸದಿಂದ. ಮಳೆ ಗಾಳಿ ಎಲ್ಲ ಬಂದು ತುಂಬಾ ತೆಂಗಿನಕಾಯಿ ಬಿದ್ದಿದೆ. ಅದನ್ನು ಹೆಕ್ಕಿ ತರುವಂತ ಹೊರಟಿದ್ದೇನೆ. ಈ ತೆಂಗಿನಕಾಯಿ ಹೆಕ್ಕುವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಇದು ತೆಂಗಿನ ಸಿಪ್ಪೆ ಎಲ್ಲ ಸುಲಿದು ಹಾಕಿರೋದು. ಹಂದಿ ಕಾಟ ಇದು. ಹಂದಿ ಏನಪ್ಪ ಅಂದರೆ, ಈ ರಾತ್ರಿ ಹೊತ್ತಲ್ಲಿ ಇದು ಬರುತ್ತೆ. ರಾತ್ರಿ ಹೊತ್ತಲ್ಲಿ, ಹಗಲು ಹೊತ್ತಲ್ಲಿ ಎಲ್ಲೂ ಕಾಣ ಸಿಗಲ್ಲ. ಹಗಲು ಹೊತ್ತಲ್ಲಿ ಹೇಗೆ ಅಂದರೆ, ಅದು ದೊಡ್ಡ ಕಾಡು ಅಥವಾ ದೊಡ್ಡ ಗುಹೆ ಅಂತ ಏನು ಹೇಳುತ್ತೆ, ಅಲ್ಲಿ ಅಡಗಿಕೊಂಡಿರುತ್ತೆ. ರಾತ್ರಿ ಹೊತ್ತಲ್ಲಿ ಬರುತ್ತೆ. ರಾತ್ರಿ ಹೊತ್ತಲ್ಲಿ ಬಂದರೆ ಕಾಡಲ್ಲಿ ಏನು ಸಿಗಲ್ಲ ಇವಾಗ ಈ ಟೈಮಲ್ಲೆಲ್ಲ. ಆಗ ಏನು ಮಾಡುತ್ತೆ, ಈ ಥರ ತೋಟ ಅಥವಾ ತೋಟ ಎಲ್ಲಿ ಸಿಗುತ್ತೆ ಆ ಥರ ತೋಟಕ್ಕೆಲ್ಲ ನುಗ್ಗುತ್ತೆ. ಸಿಕ್ಕಿದ್ದು ಏನನ್ನು ಬಿಡಲ್ಲ. ಮೇಯ್ನಾಗಿ ಏನಂದರೆ ಕಾಂಡ, ಈ ಬಾಳೆ ಗಿಡದ್ದು ಕಾಂಡವನ್ನು ಬಿಡಲ್ಲ. ಮತ್ತು ತೆಂಗಿನಕಾಯಿ ಎಲ್ಲಾದರೂ ಬಿದ್ದಿದ್ರೆ ಅದನ್ನು ಸಿಪ್ಪೆ ಸಮೇತ ಸುಲಿದು ತನ್ನ ದವಡೆಯಿಂದ ಅದನ್ನು ಏನು ಮಾಡುತ್ತೆ ಅಂದರೆ, ತೆಂಗಿನಕಾಯಿಯನ್ನು ಪೂರ್ತಿಯಾಗಿ ಸುಲಿದು ಹಾಕಿಬಿಡುತ್ತೆ. ಅದರೊಳಗಿರುವ ತೆಂಗಿನಕಾಯಿಯನ್ನು ತಿಂದು ಸಿಪ್ಪೆ ಮಾತ್ರ ಉಳಿಯುತ್ತೆ. ಅಷ್ಟು ಚೆಂದಾಗಿ ತಿಂದು ಹಾಕುತ್ತೆ. ಸೊ ಆದ್ದರಿಂದ ನಾವು ತೋಟಕ್ಕೆ ನೀವು ಡೈಲಿ ಬರ್ತಾ ಇದ್ದರೆ ಇದು ತಿನ್ನೋದನ್ನು ನಿಲ್ಲಿಸ್ಬೋದು. ಅದಕ್ಕೆ ಹಾಗೆ ಸುಮಾರಾಗಿ ತೆಂಗಿನಕಾಯಿ ಸಿಕ್ಕಿದ್ದು. ಇಲ್ಲಿ ಒಂದು ತೆಂಗಿನಕಾಯಿ ಓಕೆ ಇದೆ, ಇಲ್ಲೊಂದಿದೆ ನೋಡಿ. ಇದು ಏನು ಮಾಡಿದೆ ಅಂದರೆ, ಸ್ವಲ್ಪ ಅದನ್ನು ಸಿಪ್ಪೆ ಸುಲಿಯೋಕ್ಕೆ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. ಸೊ ಹಂಗೆ ಬಿಟ್ಟಿದೆ ಅಂತ ಕಾಣುತ್ತೆ, ನೋಡ್ತಾ ಇದ್ದೀರಾ. ಸೊ ಇವತ್ತಿಗೆ ಇಷ್ಟು ಒಂದು ತೆಂಗಿನ.